ಒಬ್ಬ ಬಡವ ಮೀನು ಕೃಷಿ ಮಾಡಿ ಕಾರು ಮನೆ ಬಂಗ್ಲೆ ಎಲ್ಲದೂ ತೊಗೊಂಡಿದ್ದಾನೆ ಸರ್ ಸರಿ ಇದೇ ನೋಡ್ರಿ ಸರ್ ಚಿನ್ನ ಡೈಮಂಡ್ ಬಂಗಾರ ಎಲ್ಲ ಬೆಳೆಯೋದು ಅಂದ್ರೆ ಇದು ನಮ್ಮ ಮೀನು ಕೃಷಿ ಮಾಡೋ ಹೊಂಡ ಸರ್ ಈ ಮೀನ್ ಮರಿಗಳು ನಿಮ್ಗೆ ಲಕ್ಷ ಕೋಟಿ ದುಡ್ ಮಾಡೋ ಕೊಡುತ್ತೆ ಹೇಗೆ ಅಂತ ಗೊತ್ತಾಗ್ಬೇಕಾ ಈ ವಿಡಿಯೋ ಫುಲ್ ನೋಡಿ ನೀರೊಳಗ್ ಸಿಗ ಈ ಡೈಮಂಡ್ ಅಂದ್ರೆ ಈ ಕಾಟ್ಲ ಮೀನ್ ನೋಡ್ರಿ ಸರ್ ಇದು ರೈತರು ಬಂದು ತೊಗೊಂಡೋಗ್ಬಿಟ್ರೆ ಇದನ್ನ ಲಕ್ಷ ಲಕ್ಷ ಆದಾಯ ಮಾಡ್ಬೋದು ಸರ್ ಒಂದು ಒಂದ್ ತಿಂಗಳ ಮೇಲೆ ಹದ್ ಈ ಸೈಜ್ ಬಂದಿದೆ ಮೂರ್ ತಿಂಗಳಿಗೆ ಈ ಸೈಜ್ ಬಂದಿದೆ ಕೆರೆ ಒಳಗೆ ಯಾವ್ದೇ ರೀತಿ ಯಾವ್ದೇ ತಳಿ ಮೀನ್ ಫೇಲ್ ಆದ್ರೂ ನೀ ಫೇಲ್ಡ್ ಅಂತ ಬಂದಿಲ್ಲ ಸರ್ ಹಾಂ ಸರ್ ಇದು ಬಂದು ಇದು ರೂಪ್ಚಂದ್ ಅಂತ ಸರ್ ಇದು ಇದು ಕರ್ನಾಟಕದಲ್ಲಿ ಸ್ಪಾನ್ ಸಿಗಲ್ಲ ಇದ್ರದ್ದು ಈ ಕೊಲ್ಕತ್ತಾದಿಂದ ಸ್ಪಾನ್ ತರ್ಸ್ ಹಾಕಿ ನಾವು ನಾವು ಹಿಂಗೆ ಗುಂಡಿ ಒಳಗೆ ಬಿಟ್ಕೊಂಡ್ರೆ ಸರ್ ಒಂದು ತಿಂಗಳಿಗೆ ಮರಿ ಈ ಸೈಜ್ ಬಂದಿದೆ ನೋಡಿರಿ ಸರ್ ಇದು ಲಕ್ಷ ಮರಿ ಬಿಟ್ಟರೆ ಲಕ್ಷ ನುಳಿದ್ ಸರ್ ಸರ್ ಅವ್ರು ತೊಗೊಂಡೋಗಿ ಬಿಟ್ಟು ಒಂದು ಆರು ತಿಂಗಳಿಗೆಲ್ಲ ಬಂದ್ಬಿಡೋ ಸರ್ ಒಂದು ಒಂದೂವರೆ ಕೆಜಿ ಜಿವರೆಗೂ ಬರುತ್ತೆ ಸರ್ ಇದು ಹಾಂ ಸರ್ ನಮಸ್ತೆ ನನ್ನ ಹೆಸರು ಬಂದು ವೆಂಟೇಶ್ ಅಂತ ಸರ್ ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ನಮ್ಮ ವಿಳಾಸ ಬಂದು ಆತಿಕಟ್ಟೆ ಅಂತ ಸರ್ ಕೆರೆ ರೈತರು ಬಿಡೋದು ಫಿಫ್ಟಿ ಪರ್ಸೆಂಟ್ ಇದೆ ಮರಿ ಸರ್ ಕಾಟ್ಲೆ ಮೀನು ಆಯ್ತು ಇದು ನಮ್ಮಲ್ಲಿ ಬಂದು ಸರ್ ಒಳ್ಳೆ ಒಳ್ಳೆ ತಳಿ ಇದು ಸರ್ ಒಂದು ತಿಂಗಳು ಮೇಲೆ ಹತ್ತು ದಿನಕ್ಕೆ ಮರಿ ಈ ಸೈಜ್ ಬಂದಿರುತ್ತೆ ಹಾಂ ಹ್ಞೂ ಒಂದೂವರೆ ಎರಡು ಇಂಚ್ ಇದೆ ನೋಡಿರಿ ಸರ್ ಈ ರೈತರುಗಳಿಗೆ ಒಳ್ಳೆ ಮರಿ ಕೊಡ್ತೀವಿ ಸರ್ ಸರ್ ಇದು ಕೆರೆಯಲ್ಲಿ ಮರಿ ಬಿಟ್ಟರೆ ಸರ್ ಅವರು ಇದು ರೈತರಿಗೆ ಫೇಲ್ ಅಂತ ಮರಿನೇ ಬಂದಿಲ್ಲ ಸರ್ ನಮ್ಮ ಹತ್ರ ಬಂದು ತಗೊಂಡು ಹೋದವರು ಇದು ರೈತರು ಸರ್ ನಾವು ಅಂದರೆ ಒಳ್ಳೆ ಫೀಡ್ ಮೇಂಟೈನ್ ಮಾಡಿ ಒಳ್ಳೆ ಜಾತಿ ಬಿ ಆರ್ ಪಿ ತಾಳಿ ಮೀನು ಮರಿನೇ ಕೊಡ್ತೀವಿ ಸರ್ ನಾವು ಸರ್ ನಮ್ಮ ಹತ್ರ ಇದು ಗೌರಿ ಕಾಟ್ಲ ರಘು ಮುರ್ಗಲ್ ಗ್ರಾಸ್ ಕರ್ಪು ಹೊಸ್ದಾಗಿ ರೂಪಚಂದು ಸಿಲ್ವರ್ ಅಂತಲೂ ಅದನ್ನು ಸಿಗ್ತೈತೆ ಸರ್ ನಮ್ಮ ಹತ್ರ ಸರ್ ಇದು ಕಾಟ್ಲ ಬಂದು ಇದು ಗೋರ್ಮೆಂಟ್ ಇದು ರೇಟು ನಲ್ವತ್ತು ಪೈಸೆ ಇರುತ್ತೆ ಸರ್ ಇದು ಇದು ಗೌರಿ ರಘು ಮುರ್ಗಲ್ ಅವೆಲ್ಲ ಮೂವತ್ತು ಪೈಸೆ ಇರುತ್ತೆ ಸರ್ ಗ್ರಾಸ್ ಅಂತ ಬಂದು ಅದು ಕೊಲ್ಕೊತದಿಂದ ಸ್ಮಾನ್ ತರಿಸಾಗ್ತೀವಿ ಸರ್ ಆ ಸೀಸನ್ ಒಳಗೆ ಐವತ್ತು ಪೈಸೆ ಇರುತ್ತೆ ಸರ್ ಈ ಸಲ ಈ ತಳಿ ಇದು ಕಾಟ್ಲ ಅಂತ ಬಂದು ಆವೇ ತೋರ್ಸುದಲ್ಲ ಚಂಡ್ ಮರಿ ಅದೇ ತಳಿ ನಮ್ಮ ಒಣದಲ್ಲೇ ನೋಡಿರಿ ಸರ್ ಹಾಂ ಎರಡು ತಿಂಗಳಿಗೆ ಈ ಸೈಜ್ ಬಂದಿದೆ ಸರ್ ಮರಿ ಹಾಂ ಒಂದು ಮರಿ ಫೇಲುಡ್ ಅಂತ ಆಗಲ್ಲ ಸರ್ ಇದು ಕಾಟ್ಲ ಜಾತಿ ಬಂದು ಇದು ರೈತರಿಗೆ ಅದೇ ಸರ್ ಈ ಮರಿ ತೊಗೊಂಡೋಗಿ ಅವರು ಇದ್ರ ರೈತರಿಗೆ ಇದು ಕೆರೆಗೆ ಬಿಟ್ಟು ಮೀನು ಹಿಡಿಯೋ ಸರ್ ಅಷ್ಟೇ ಯಾವುದೇ ರೀತಿ ಫುಡ್ ಇರೋಲ್ಲ ಯಾವುದೇ ಈ ರೀತಿ ಅವರಿಗೆ ಖರ್ಚು ಇರಲ್ಲ ಸರ್ ಒಂದು ಸಲ ಮರಿ ಬಿಟ್ರೆ ಅಂದರೆ ಮತ್ತೆಷ್ಟು ರೈಟರ್ ಬಲೆ ಬಿಟ್ಟು ಮೀನು ಹಿಡಿಯೋ ಜಾತಿ ಇದು ನೆಕ್ಸ್ಟು ಇದು ಗೌರಿ ಅಂತ ಸರ್ ಇದು ಇದು ಗೌರಿ ಮೀನು ಸರ್ ಇದು ಕೆರೆಗೆ ತೊಗೊಂಡೋಗಿಬಿಟ್ರೆ ಈ ಮಣ್ಣರ ತಿನ್ಕೊಂಬತ್ತಿ ಬಿಡುತ್ತೆ ಸರ್ ಈ ಜಾತಿ ಬಂದು ಇದು ರೈತರಿಗೆ ಕಾಪಾಡೋ ಮೀನು ಅಂದರೆ ಇದು ಬಡವರ ಬಂದು ಅಂತ ಸರ್ ಇದು ಗೌರಿ ಮೀನ ಒಂದು ತಿಂಗ್ಳು ಒಂದು ಒಂದು ತಿಂಗಳ ಮೇಲೆ ಹದಿನಕ್ಕೆ ಈ ಸೈಜ್ ಬಂದಿದೆ ಮೂರು ತಿಂಗ್ಳಿಗೆ ಈ ಸೈಜ್ ಬಂದಿದೆ ನಮ್ಮ ಹತ್ರ ಅವ್ರ ಕೈಗೆ ಕಪ್ ಕೊಡ್ತೀವಿ ಸರ್ ಸ್ಕೊಂಡು ಯಾವುದೇ ರೀತಿ ಮೋಸ ಇರೋಲ್ಲ ಹಾಂ ನಮ್ಮ ಹತ್ರ ಈ ಲಾಸ್ಟ್ ಮುಂಟು ಒಂದೇ ಕಪ್ಪಲ್ಲಿ ಅಳಿತೀವಿ ಸರ್ ಈ ರೈತರಿಗೆ ಇವಾಗ ಬರ್ತಾ ಬರ್ತಾ ಅಲ್ಲಿ ಭಾಳ ಮೋಸ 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 ಅಂತ ಬರೇ ಕಂಪ್ಲೇಂಟ್ ಬರ್ತಿದೆ ಸರ್ ನಮ್ಮ ಹತ್ರ ಯಾವುದೇ ರೀತಿ ಇರೋಲ್ಲ ಸರ್ ಸರ್ ನಾವು ಈ ಕರ್ನಾಟಕ ಆಲ್ ಓವರ್ ಕರ್ನಾಟಕನೇ ಕೊಟ್ಟಿದ್ದೀವಿ ಸರ್ ಬೆಂಗಳೂರು ಬೆಂಗಳೂರು ಬೆಳಗಾಮು ಹುಬ್ಳಿ ಧಾರವಾಡ ಬೆಳ ಈ ಕಡೆ ಎಲ್ಲ ಸೈಡ್ ಕೊಟ್ಟಿದ್ದೀವಿ ಸರ್ ಅದೇ ಈ ಡಿಲವರಿ ಎಲ್ಲ ನಮ್ಮ ಆಕ್ಸಿಜನ್ ಗಾಡಿ ಡ್ರಮ್ ಇರ್ತಾವೆ ಸರ್ ಹಾಂ ಆ ಡ್ರಮಲ್ಲಿ ಅದೇ ಒಂದು ಲಕ್ಷದೊಳಪಟ್ಟಬೇಕಂದ್ರೆ ಅವ್ರಿಗೆ ಪ್ಯಾಕಿಂಗ್ ಮಾಡ್ಕೊಡ್ತೀವಿ ಹಾಂ ಹತ್ರ ಎರಡು ಲಕ್ಷದ ಮೇಲ್ಪಟ್ಟು ಮರಿ ತೊಗೊಂಡ್ರೆ ಸರ್ ನಮ್ಮದೇ ಓನ್ ಗಾಡಿ ಇರೋದ್ರಿಂದ ಒಂದು ಸೈಡ್ ಬಾಡಿಗೆ ಫ್ರೀ ಮಾಡಿಕೊಡ್ತೀವಿ ಅದೇ ಮರಿಗೋಲ್ ಸರ್ ಒಂದು ಸಾವಿರದಿಂದನೂ ಕೊಡ್ತೀವಿ ಸರ್ ಸಾವಿರದಿಂದ ಹಿಡ್ದು ಹತ್ತು ಲಕ್ಷ ಕೊ ಬೇಕಂದ್ರೂ ಕೊಡ್ತೀವಿ ಸರ್ ಅದೇ ಸರ್ ನಿಜ ಚಾನಲ್ ಒಳಗೆ ನಮ್ಮ ನಂಬರ್ ಇರುತ್ತೆ ಅವರು ಅವ್ರು ಕಾಲ್ ಮಾಡಿದ್ರೆ ಸಾಕು ಸರ್ ಅವ್ರಿಗೆ ಲೊಕೇಶನ್ ಹಾಕ್ತೀವಿ ಸ್ಟ್ರೈಟಾಗಿ ನಮ್ಮ ಪ್ಲೇಸಿಗೆ ಬಂದು ಅವ್ರು ಮರಿ ನೋಡ್ಕೊಂಡು ಯಾವ ಬೇಕಾವು ಆರ್ಸ್ಕೊಂಡು ಆ ಈ ರೀತಿ ಮರಿನೆಲ್ಲ ಕ್ಲೀನಾಗಿ ಕಂಡೀಷನ್ ಮಾಡಿ ಕೊಟ್ಟು ಕಳಿಸ್ತೀವಿ ಸರ್ ಆ ಆಂಗಲ್ಲಿ ಯಾವುದೇ ರೀತಿ ಮೋಸ ಇರೋಲ್ಲ ಸರ್ ನಮ್ಮ ಹತ್ರ ಸ್ಟ್ರೈಟಾಗಿ ಬಂದು ಆರಾಮಾಗಿ ತಗೊಂಡು ಹೋಗ್ಬೋದು ಸರ್ ನೋಡಿ ಡೌಟ್ ಬಂದರೆ ಅವರಿಗೆ ಕೊಡ್ತೀವಿ ಕಪ್ಪು ಹಳ್ಕೊಂಡು ಹೋಗ್ಬೋದು ಸರ್